ಹಾಯ್ ಹಲೋ ಫ್ರೆಂಡ್ಸ್, ನಿಮಗೆಲ್ಲ ಜ್ಞಾನ ವಿಕಾಸ ಲರ್ನಿಂಗ್ ಸೆಂಟ್ರಿಗೆ ಸ್ವಾಗತ ಅಂತ ಹೇಳ್ತಾ, ನಾನು ನಿಮಗೆ ಲಾಸ್ಟ್ ಟೈಮು TETಯಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ನಾವು ಸೇಫು ಅನ್ನೋದ್ರ ಬಗ್ಗೆ ಮಾಡಿದ್ದೆ. ಅದೇ ಥರ ಈಗ ಏನಾಗಿದೆ ಅಂದರೆ ಅದರಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿತ್ತು. ನಾನು ತೊಗೊಂಡಿರೋದು ಟೋಟಲ್ 135 ಮಾರ್ಕ್ಸಿಗೆ, ಅಂದರೆ ಮ್ಯಾಕ್ಸಿಮಮ್ ನಾವು ಅಷ್ಟು ಮಾಡಿದರೆ ನಮಗೆ ಎಷ್ಟು ಬರುತ್ತೆ, 18 ಬರುತ್ತೆ ಅಂತಂದು ಹೇಳಿ ತೊಗೊಳಕ್ಕೆ ಹೋಗಿ ನಾನು 135 ಬರ್ಕೊಂಡಿರಲಿಲ್ಲ ಅಲ್ಲಿ, ಹೌದಾ? ಹಾಗಾಗಿ ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಫಸ್ಟಿಗೆ ಈಗ ನಮ್ಮದು TET exam ಎಷ್ಟಕ್ಕಿರುತ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ TET exam 150ಕ್ಕೆ ಇರುತ್ತೆ. 150ಕ್ಕೆ ನಾವು TET ಎಕ್ಸಾಮನ್ನು ತೊಗೊತಾ ಇದ್ದೀವಿ. ನಾವು 150ಕ್ಕೆ ಎಕ್ಸಾಮ್ ತೊಗೊಂಡ್ರೆ ನಮಗೆ 90 ಮಾರ್ಕ್ಸ್ ಬಂದರೆ ನಾವು ಎಲಿಜಿಬಲ್. 90 ಮಾರ್ಕ್ಸ್ ಬಂದರೆ ನಾವೇನಾಗಿದ್ದೀವಿ, TET exam pass ಅಂತ. ಇಲ್ಲಿ ನಮಗೆ GPSTರಲ್ಲಿ 20% ಶೇಕಡವನ್ನು ಮಾಡ್ಕೊಂಡಿದ್ದಾರೆ, ಅಂದರೆ ಟೋಟಲ್ ಗ್ರ್ಯಾಂಡ್ ಟೋಟಲ್ಗೆ. ಹಾಗಾಗಿ ಇಲ್ಲೇನು ಮಾಡಿದ್ದೀನಿ ಅಂದರೆ, ಇದನ್ನು ಹೆಂಗೆ ಮಾಡ್ಕೊಳೋದು, ನಿಮ್ಮ ಮಾರ್ಕ್ಸ್, ನೀವು TET marks ಹಳೆ ಈಗ ಆಲ್ರೆಡಿ ಇದ್ದಿತ್ತಪ್ಪ, ನಿಮ್ಮದೆಲ್ಲ TET ಆಗಿದೆ, TET percentage ಎಷ್ಟಾಗಿದೆ ಅಂತಂದರೆ ನೀವೇನು ಮಾಡಿರಿ, ಕೆಲವೊಬ್ರು ಏನು ಮಾಡಿರ್ತಾರೆ ಹೀಗೆ, ಈಗ 92 ಮಾರ್ಕ್ಸ್ ಬಂದಿರುತ್ತೆ, 92 ಬೈ 150 ಇಂಟು 20, ಈ ಥರ ಸಿಂಪ್ಲಿಫಿಕೇಷನ್ ಮಾಡಿಕೊಳ್ರಿ. ನಾನು ಕೆಲವೊಂದಿಷ್ಟು ಮಾಡಿ ಇಲ್ಲಿ ಕೊಟ್ಟಿದ್ದೀನಿ ನಿಮಗೆ. ಅಂದರೆ ಇಲ್ಲಿ ನೋಡಿರಿ, 90 ಇಂಟು 150, 90 ಡಿವೈಡೆಡ್ ಬೈ 150 ಇಂಟು 20 ಮಾಡಿದರೆ 12 ಬರುತ್ತೆ ನಮಗೆ. ಈಗ 12 ಮಾರ್ಕ್ಸು ಬರುತ್ತೆ, ಅಂದರೆ 20ಕ್ಕೆ ಶೇಕಡ ಮಾಡಿಟ್ಕೊಂಡಾಗ. ಅದೇ ಥರ ನೆಕ್ಸ್ಟು 120ಕ್ಕೆ, 135ಕ್ಕೆ, ಆಯಿತಾ? 135 ಬರ್ಬೇಕು ನಮಗೆ ಮಾರ್ಕ್ಸು. ನಾವು TETಯಲ್ಲಿ ಬರೀ ಎಷ್ಟು ಮಾಡಿದರೆ ನಡೆಯಲ್ಲ, ನಾನು ನನ್ನ ಏಮ್ ಏನಿದೆ, ನಾನು 120 ಮಾಡಬೇಕು ಅಂತ ನಾನು ಓದ್ತಾ ಇದ್ದೀನಿ. 120 ಮಾಡಿದರೆ ನನಗಿಲ್ಲಿ ಕೇವಲ 16 ಮಾರ್ಕ್ಸ್ ಬರುತ್ತೆ 20% ಮಾಡಿದರೆ. ಹಾಗಾಗಿ 135 ಮಾರ್ಕ್ಸ್ ಮಾಡಿ ಬರುತ್ತೆ. TETನ ಚೆನ್ನಾಗಿ ಓದ್ಕೊಳ್ರಿ ಅನ್ನೋ ವಿಷಯಕ್ಕೆ ಈಗ 5 ವಿಷಯನ ಕಾನ್ಸಂಟ್ರೇಟ್ ಮಾಡಬೇಕು. ಅದೇ ರೀತಿ ಇದು ಒಂದು ಮೆಥಡ್ ಆಯಿತು. ಈಗೇನು ನಾನು ಮೇಲೆ ತೋರಿಸಿದ್ದೇನಲ್ಲ, ಹೀಗೆ ಗುಣಾಕಾರ, ಡಿವಿಸನ್ನು, ಮಲ್ಟಿಪ್ಲಿಕೇಶನ್ನು ಮಾಡಿದ್ದೀವಲ್ಲ, ಇದು ಒಂದಾಯಿತು. ಅದೇ ಥರ ಈಸಿ ಕ್ಯಾಲ್ಕುಲೇಷನ್. ಈಸಿ ಕ್ಯಾಲ್ಕುಲೇಷನ್ ಅಂದರೆ ನಿಮ್ಮ ಮಾರ್ಕಿಗೆ, ನಿಮ್ಮದು ಮಾರ್ಕ್ಸ್ ಎಷ್ಟು ಬಂದೈತಿ, 93 ಬಂದತ್ರ, 93 ಬಂದೈತೆ ಅಂದರೆ ಅದಕ್ಕೆ ಏನು ಮಾಡಿಬಿಡ್ರಿ, 0.1ರಿಂದ 1 3ಯಿಂದ ಗುಣಿಸ್ಕೊಂಬಿಡ್ರಿ. ಗುಣಿಸ್ಕೊಂಬಿಟ್ರೆ 13 ಮೂರಲೆ 39, 3 ಕ್ಯಾರಿ, 13 ಒಂಬತ್ತಲೆ ಪ್ಲಸ್ ಕೂಡಿಸ್ಕೊಂಬಿಡ್ರಿ. ಕೂಡಿಸಿ ಸಿಂಪ್ಲಿಫಿಕೇಷನ್ನು ಮಾಡಿಕೊಂಡು ಇಲ್ಲೇನು ಮಾಡಿಬಿಟ್ರಿ ನಿಮ್ಮದು ಮಾರ್ಕ್ಸು ಗೊತ್ತಾಗುತ್ತೆ. ಮಲ್ಟಿಪ್ಲಿಕೇಶನ್ ಮಾಡಿಕೊಂಡು ಈಗ ನಾನು 95ಕ್ಕೆ ಮಾಡಿದೆ ನೋಡಿರಿ, 12.66. ಈ ಥರ 130ಕ್ಕೆ ಮಾಡಿದ್ದೀನಿ. ಒಂದು ವೇಳೆ ನಿಮಗೆ 130 ಮಾರ್ಕ್ಸ್ ಬಂದರೆ ಎಷ್ಟು ಬರುತ್ತೆ, 140 ಬಂದರೆ ಎಷ್ಟು ಬರುತ್ತೆ, 145 ಬಂದರೆ ಎಷ್ಟು ಬರುತ್ತೆ, ಹೌದಾ? ಈ ಥರ ಮಾಡಿಟ್ಟಿದ್ದೀನಿ. ನೀವೇನು ಮಾರ್ಕ್ಸ್ ಗೇನ್ ಮಾಡ್ತೀರಲ್ಲ ಅದಕ್ಕೆ ಏನು ಮಾಡಿಬಿಡ್ರಿ, ಇಲ್ಲಾದ್ರೂ ಅಷ್ಟೇ ಇವಕ್ಕೂ ಕೂಡ ನೀವು ಮಾಡಿ ನೋಡಿರಿ. ಇಲ್ಲಿ ಕೂಡ ಏನು ಮಾಡಿ ನೋಡಿರಿ, 125ಕ್ಕೆ 0.13ರಿಂದ ಗುಣಿಸಿದರೆ ನಿಮ್ಮದು ಆನ್ಸರ್ ಎದಕ್ಕೆ ಬರುತ್ತೆ, ಇದು 20% ಅಗ್ರಿಗೇಟಿಗೆ ಬರುತ್ತೆ. ಇದು ಸಿಂಪಲ್ ಫಾರ್ಮುಲಾವನ್ನು ಮಾಡಿಕೊಟ್ಟಿದ್ದೇನೆ ನಾನು, ಸ್ವಲ್ಪ ಕ್ಯಾಲ್ಕುಲೇಷನ್ ಈಸಿ ಆಗಲಿ ಎಲ್ಲರಿಗೂ ಅಂತಂದೇಳಿ. ನೆಕ್ಸ್ಟು ಇದೇ ಆದ ನಂತರ ನಿಮ್ಮ ಬ್ಯಾಕಪ್ ಪರ್ಸೆಂಟೇಜು ಅಂತ ಹೇಳಿದೆ ನಾನು. ಬ್ಯಾಕಪ್ ಪರ್ಸೆಂಟೇಜ್ ಏನಿದೆ, ಬ್ಯಾಕಪ್ ಪರ್ಸೆಂಟೇಜು ಕೆಲವೊಬ್ಬರು ನಂದು 33 ಇದೆ ಮೇಡಮ್ ಅಂತಂದು ಹೇಳ್ತಾಯಿದ್ರಿ. ಪರವಾಗಿಲ್ಲ, ನಾನು ಮೊನ್ನೆನೇ ಹೇಳಿದೆ ನಿಮಗೆ, ನಾವೆಲ್ಲ ಏನಾಗ್ಬಿಡ್ತೀವಿ ಅಂದರೆ ನಂದು ಕೂಡ 73 ಪಾಯಿಂಟ್ ಸಮಥಿಂಗ್ ಇತ್ತು. ಸೊ ಒಂಥರ ಭಯದ ರೇಂಜಲ್ಲಿರುತ್ತೆ ನಮ್ಮದು, ಈ ಥರ ಸೆಟ್ಲ್ ಆಗ್ತವೋ ಇಲ್ಲ. ಈಗ ಸೈನ್ಸು ಮ್ಯಾಥ್ಸ್ನವ್ರಿಗೆ ಏನು ಬಿಡ್ರಿ, ನಾವು ಸೈನ್ಸು ಮ್ಯಾಥ್ಸ್ನವ್ರಿಗೆ ಈಗ ನಾನು ಹೇಳ್ಬಿಟ್ಟಿದ್ದೀನಿ 80ಯಿಂದ ಹಿಡಿದು ನಿಯರ್ ಬೈ 85 ಕೂಡ ರೇಂಜ್ ಇರುತ್ತೆ. ನಂದು 73 ಪಾಯಿಂಟ್ ಸಮಥಿಂಗ್ ಇತ್ತು, ನಿಯರ್ ಬೈ 74 ಇತ್ತು. ಹಾಗಾಗಿ ಅದು ಒಂದು ಟೆನ್ಷನ್ ಇರುತ್ತೆ, ಆಗ್ತದೋ ಇಲ್ಲೋ, ಒಳಗಡೆ ಹೋಗ್ತವೋ ಇಲ್ಲೋ. ಲಕ್ಕಿಲಿ ನಾನು ಹೇಳ್ತಾ ಇದ್ದೀನಿ ಇನ್ನೊಂದು ಸಾರಿ, ಯಾದಗಿರಿ ಡಿಸ್ಟಿಕಲ್ಲಿ ನಂದು ಮ್ಯಾಥ್ಸ್ ಆ್ಯಂಡ್ ಸೈನ್ಸು 19ನೇ ರ್ಯಾಂಕಿಂಗ್ ಆಗಿದೆ, ಹಾಗಾಗಿ ವರಿ ಇದ್ದಿಲ್ಲ. ಮತ್ತು ಇನ್ನು ಏನು ಹೇಳ್ತಾ ಇದ್ದೆ ಅಂದರೆ, ಈಗ ಡಿಗ್ರಿಯಲ್ಲಿ ಎಷ್ಟು ಅಗ್ರಿಗೇಟ್ ತೊಗೊತಾರೆ ನಮ್ಮದು ಇದ್ರದ್ದು ಬ್ಯಾಕ್ವರ್ಡ್ 100% ಬ್ಯಾಕಪ್ ಪರ್ಸೆಂಟೇಜ್ಗೆ 20 ತೊಗೊತಾರೆ. ಡಿಗ್ರಿ 20 ಅಂದರೆ ನಂದು 80% ಆಗಿದೆ ಅಂದರೆ ಇಲ್ಲಿ ಎಷ್ಟಾಗುತ್ತೆ, ಅದನ್ನು 0.2ದಿಂದ ಗುಣಿಸ್ಕೊಳ್ರಿ. ನಿಮ್ಮದು ಕೂಡ ನಿಮ್ಮದೇನಾದರೂ 93 ಆಗಿತ್ತಂದರೆ ಅದಕ್ಕೂ ಕೂಡ 0 ಪಾಯಿಂಟಿಂದ ಗುಣಿಸ್ಕೊಳ್ರಿ. ಇಲ್ಲ ಇಲ್ಲ ರೀ ಮ್ಯಾಮ್ ನಮ್ಮದು 73 ಆಗಿದೆ, ಅದಕ್ಕೂ ಕೂಡ 0.2ದಿಂದ ಗುಣಿಸ್ಕೊಂಡು ಇಟ್ಕೊಂಡಿರಿ ಒಂದು ಸೈಡು. ನೆಕ್ಸ್ಟ್ ಬಿ ಎಡಲ್ಲಿ ಒಂದು ವೇಳೆ ನಿಮ್ಮದು 77 ಆಗಿತ್ತು ಅಂದರೆ ಅದನ್ನು ಕೂಡ 0.1ರಿಂದ ಗುಣಿಸಿಟ್ಕೊಳ್ರಿ, ಎಷ್ಟಾಗುತ್ತೆ ಅದು 7.7 ಆಗುತ್ತೆ. ಹಾಗೆ TETಯಲ್ಲಿ ನಮ್ಮದು ಮಿನಿಮಮ್ ಮಾರ್ಕ್ಸ್ ನಾವು ಎಲಿಜಿಬಲ್ ಅನ್ನೋಕ್ಕೆ ಏನು ಬೇಕಾಗಿದೆ ಅಲ್ಲಿ ಮಿನಿಮಮ್ ಮಾರ್ಕ್ಸೇ ಏನಿದೆ 90 ಇದೆ, ಮಿನಿಮಮ್ ಮಾರ್ಕ್ಸೇ 90 ಇದೆ, ನಾವು 90 ಮಾಡ್ಕೊಳ್ಳೇಬೇಕು. ನಾನು 90 ಮಾಡ್ಕೊಂಡಿದ್ದೀನಿ ಅಂದರೂ ನಂದು ಎಷ್ಟಾಗುತ್ತೆ ಇದನ್ನು ಹೇಳಿದೆ ನೋಡಿರಿ, 90 ಡಿವೈಡೆಡ್ ಬೈ 150 ಇಂಟು 20. ಅಥವಾ ಇಲ್ಲಾಂದರೆ ಏನು ಮಾಡಬೇಕು, 90 ಇಂಟು 0.13ಯಿಂದ ಗುಣಿಸ್ಕೊಳ್ರಿ. ಗುಣಿಸ್ಕೊಂಡ್ರೆ ಇದು 20% ಏನಾಗುತ್ತೆ? ಟ್ಯಾಲಿ ಆಗುತ್ತೆ. 20%ಗೆ ಅದು ಟ್ಯಾಲಿ ಆಯಿತು. ಆದ ತಕ್ಷಣ ಈಗ ನಾವು ಇದನ್ನಿಷ್ಟನ್ನು ಕೂಡಿಸ್ಕೊಂಡ್ರೆ ಇಲ್ಲಿ ನೋಡಿರಿ, 20%, 10%, ನೆಕ್ಸ್ಟ್ 20%, ಅಷ್ಟನ್ನು ಇವನ್ನ ಅಷ್ಟನ್ನು ಕೂಡಿಸಿದ್ರೆ ಎಷ್ಟಾಯ್ತು? ಇದು ಓವರ್ ಆಲ್ ಪರ್ಸೆಂಟೇಜ್ ಎಷ್ಟಾಯಿತು? 50% ಆಯಿತು. 50%ಗೆ ನಾವು ತೆಗ್ದಿರೋ ಗ್ರೇಡ್ಗಳನ್ನೆಲ್ಲ ಕೂಡಿಸಿದ್ರೆ ಎಷ್ಟು ಬಂತು? 36, 36% ಇದು ನಮ್ಮ ಬ್ಯಾಕಪ್ ಪರ್ಸೆಂಟೇಜ್ ಇದು. ಆಯಿತಾ? ಈ ಬ್ಯಾಕಪ್ ಪರ್ಸೆಂಟೇಜ್ಗೆ GPSTR ಏನಾಗುತ್ತೆ ಅಂತ ಈಗ ನಾವು ನೆಕ್ಸ್ಟ್ ರೆಡಿ ಆಗ್ತಿರೋದು TET next GPSTRಗೋಸ್ಕರನೇ ಅಲ್ವಾ? ಹಾಗಾಗಿ ಪದೇ ಇನ್ನೊಂದು ಸರಿ ನಾನು GPSTR explain ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿರಿ, GK first paper ಏನಿರುತ್ತೆ? GK ಇರುತ್ತೆ. ಸೆಕೆಂಡ್ ಪೇಪರು ನಮ್ಮದು ಸಬ್ಜೆಕ್ಟ್ ಪೇಪರ್ ಇರುತ್ತೆ. ಈ GK ಪೇಪರಲ್ಲಿ ಎಲ್ಲ ಇರುತ್ತೆ, ಕನ್ನಡ, ಇಂಗ್ಲೀಷು, ಆಮೇಲೆ ಮೆಂಟಲ್ ಎಬಿಲಿಟಿ, ನೆಕ್ಸ್ಟು ಹೆಲ್ತು, ಆರೋಗ್ಯ ವಿಜ್ಞಾನ ಅಂತ ಬರುತ್ತೆ, ಕಂಪ್ಯೂಟರ್ ಅಂತ ಬರುತ್ತೆ. ಇವಿಷ್ಟು ಸೇರಿ ನಮಗೆ ಟೋಟಲ್ 150 ಮಾರ್ಕ್ಸಿಗೆ ಇರುತ್ತೆ. ಅದು 150 ಮಾರ್ಕ್ಸಲ್ಲಿ ನಾವು ಮಿನಿಮಮ್ ಅಂದರೂ ಎಷ್ಟು ತೊಗೋಬೇಕು? 70. ಇಲ್ಲಿ ಬರೆದಿದ್ದೀನಿ, 70 ತೊಗೋಬೇಕು ಮಾರ್ಕ್ಸು. 70 ಮಾರ್ಕ್ಸು ಅದು 50%ಗೆ ಮಾಡಿದ್ದಾರೆ. ಹಾಗೆ ನಾನು ಜಾಸ್ತಿ ಅಂದ್ರೂ ಕಡಿಮೆ ಅಂದ್ರೂ ನಾವೇನಪ್ಪ ಒಂದು 100 ಮಾರ್ಕ್ಸ್ ಅಂತೂ ತೆಗಿತೀವಿ ಅಂತ ನಾನು ಕಾನ್ಫಿಡೆನ್ಸ್ ಹಾಕ್ಕೊಂಡೇನಿ. ಎಷ್ಟು ಮಾರ್ಕ್ಸು? 100 ಮಾರ್ಕ್ಸ್ ಅಂತೂ ನಾನು ಮಾಡೇ ಮಾಡ್ತೀನಿ ಅಂತ ಹಾಕ್ಕೊಂಡೇನಿ. ನೆಕ್ಸ್ಟ್ ಸೆಕೆಂಡ್ ಪೇಪರಿಗೆ ಬರ್ರಿ. ಸೆಕೆಂಡ್ ಪೇಪರಲ್ಲಿ ಎಷ್ಟಿರುತ್ತೆ ಅಂತ ಹೇಳಿದ್ದೀನಿ. ಸೆಕೆಂಡ್ ಪೇಪರಲ್ಲಿ 25 ಮಾರ್ಕ್ಸಿಂದು ಏನಿರುತ್ತೆ ಅಂದರೆ 25 ಪ್ಲಸ್ 25, 25 ಮಾರ್ಕ್ಸು ಮ್ಯಾಥ್ಸು, 25 ಮಾರ್ಕ್ಸು ಸೈನ್ಸ್ ಇರುತ್ತೆ. ಈ ಸೈನ್ಸಲ್ಲಿ ನಮಗೆ ಬರೀ ಮ್ಯಾಥ್ಸ್ ಅಷ್ಟೇ ಬರೋಲ್ಲ, ಬಯೋ, ಕೆಮಿಸ್ಟ್ರಿ ಎಲ್ಲ ಬರುತ್ತೆ. ಕ್ವಶನ್ಸ್ ಎಲ್ಲ ಓವರ್ ಆಲ್ ಕ್ವಶನ್ಸ್ ಸೇರಿಕೊಂಡು ಸೈನ್ಸ್ ಬರುತ್ತೆ. ಇದರಲ್ಲಿ ಮಲ್ಟಿಪಲ್ ಚಾಯ್ಸು, ನಾನೇನು ಮಲ್ಟಿಪಲ್ ಚಾಯ್ಸ್ ಅಂತ ಬರೆದಿದ್ದೆ ನೋಡಿರಿ ಇಲ್ಲಿ ಚಿಕ್ಕದಾಗಿ, ಮಲ್ಟಿಪಲ್ ಚಾಯ್ಸು 25 25 ಇರುತ್ತೆ. ನೆಕ್ಸ್ಟ್ ರೈಟಿಂಗ್ ಎಷ್ಟಿರುತ್ತೆ ಅಂದರೆ 50 ಮಾರ್ಕ್ಸು. ಇದು question and answer, long answer type ಇರುತ್ತೆ. ಲಾಂಗ್ ಆನ್ಸರ್ ಪೂರ್ತಿ ಕ್ವಶನನ್ನು ಓದಿ ಆನ್ಸರನ್ನು ಬಿಡಿಸ್ಬೋದು. ನೆಕ್ಸ್ಟ್ GPSTR ಸಂದರ್ಭದಲ್ಲಿ ನಾನು ಆ ಕ್ವಶನ್ ಪೇಪರನ್ನು ನಿಮಗೆ ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟು ಥರ್ಡ್ ಪೇಪರ್ ಏನಿರುತ್ತೆ ಅಂದರೆ ಕನ್ನಡ ಇರುತ್ತೆ. ಕನ್ನಡ ಪೇಪರಲ್ಲಿ 100ಕ್ಕೆ ನಾವು ಎಷ್ಟು ಮಾರ್ಕ್ಸ್ ತೊಗೋಬೇಕು? 60 ಮಾರ್ಕನ್ನು ತೊಗೋಬೇಕು. 100ಕ್ಕೆ 60 ಮಾರ್ಕ್ಸ್ ತೊಗೊಂಡ್ರೆ ನಾವು ಎಲಿಜಿಬಲ್ ಆಗ್ತೀವಿ. ಈ ಪೇಪರ್ದಿಂದು ಇದು ಮಿನಿಮಮ್ ಮಾರ್ಕ್ಸು. ಈ ಸೆಕೆಂಡ್ ಪೇಪರಿಗಾದ್ರೂ 68 ಇದೆ, ಮಿನಿಮಮ್ ಮಾರ್ಕು 68 ಇದೆ. ನಾನು ಹೇಳಿದ್ನಲ್ಲ, ನಾವೆಲ್ಲ ಬಳ್ಳಾರಿ ಮತ್ತು ಹಾವೇರಿ ಎಲ್ಲ ಬರೆದಾಗ 75 ಇತ್ತು. ಆವಾಗ 74 ಬಳ್ಳಾರಿ, 73 ಹಾವೇರಿ ನಂದು. ಭಾಳ ಲಾಸ್ ಆಗಿತ್ತು. ಮ್ಯಾಥ್ಸ್ ಸೈನ್ಸ್ನವರಂತೂ ತುಂಬ ಹೊಡೆತ ಆಗಿಬಿಟ್ಟಿತ್ತು ಅವಾಗ.
ನನ್ನ aggregate ಇಷ್ಟೆಲ್ಲ ಇತ್ತು. ಈಗ ನೆಕ್ಸ್ಟು ಈಗ ಇವನ್ನಿಷ್ಟನ್ನು ಕೂಡಿಸ್ಕೊಂಬಿಡೋಣ. ಅಷ್ಟನ್ನು ಕೂಡಿಸ್ಕೊಂಡ್ರೆ ಏನಾಗುತ್ತೆ? 280 ಆಯಿತು. ಟೋಟಲ್ ಎಷ್ಟಕ್ಕೆ? 400ಕ್ಕೆ. 400ಕ್ಕೆ ಎಷ್ಟಾಯಿತು? 280 ಆಯಿತು. ಈಗ ನಾವು ಇದನ್ನು ಇದೇನಿದೆ ಅಲ್ಲ, ಇಲ್ಲಿ ಮೇಲ್ಗಡೆ ಇರೋದನ್ನ ಏನು ಮಾಡಿದ್ವಿ? ಇದು ಅಷ್ಟು ಮೇಲ್ಗಡೆ ಇರೋದು ಇದು 50ಕ್ಕೆ. ನಾವಿಲ್ಲಿ ಏನು ಮಾಡಬೇಕಂದ್ರೆ ಸಿಂಪ್ಲಿಫಿಕೇಷನ್ ಮಾಡಿದರೆ ಇದು ಸೆಕೆಂಡ್ ಸ್ಟಾರ್ ಎಷ್ಟು ಬಂತು? 35 ಬಂತು. ನೆಕ್ಸ್ಟು ಈಗ ಹಿಂಗೆ ಬರ್ಕೊಳ್ಳೋಣ. ಫೈನಲ್ ಆಗಿ ಎಷ್ಟಾಗುತ್ತೆ ಅಂದರೆ ಇಲ್ಲಿ ಫಸ್ಟು ಫೈನಲ್ ಅಂದರೆ 100%ಗೆ ಏನಾಯಿತು? ಬ್ಯಾಕಪ್ ಪರ್ಸೆಂಟೇಜು 50 ತೊಗೊತಾರೆ. ನೆಕ್ಸ್ಟ್ ಈ GPSTR ಇಲ್ಲಿ ನಾವು ಓದಿರೋದೇನೈತಲ್ಲಪ್ಪ, ಇದು ಇಲ್ಲಿ ಇಟ್ಕೊಳ್ಳೋಣ. ನಾವು ಏನೀಗ ಇಷ್ಟು ದಿನ ಓದಿದ್ದೇವಲ್ಲ ಡಿಗ್ರಿದು, ಒಂದು 3 ವರ್ಷ ಡಿಗ್ರಿ ಓದಿದ್ದೀವಿ. ನೆಕ್ಸ್ಟ್ ಈಗ ಮತ್ತೆ 2 ವರ್ಷ B.Ed ಓದಿದ್ದೀವಿ. ಟೋಟಲ್ 5 ವರ್ಷ. 5 ವರ್ಷದ ಪರಿಶ್ರಮ ಏನಾಗಿರ್ತದಂದರೆ ಇದು ನಮ್ಮದು. ಇದು ಈಗೇನು ನಾವು TET ಬರೀತಿದ್ದೇವಲ್ಲ, ಅದನ್ನು ನಾನು ಏನು ಹೇಳಿದ್ದೀನಿ ನಿಮಗೆ, ನಾನೇ ಏನು ಹೇಳೋದಂದರೆ 19 ಮಾರ್ಕ್ಸ್ ತನಕ ನಾವು ಟ್ರೈ ಮಾಡಬೇಕು. TET 18 marks, 19 18 marks ಬರಬೇಕಂದ್ರೆ ನಾನು ಆಗಲೇ ಹೇಳಿದೆ, 19 18 ಮಾರ್ಕ್ಸ್ ಬರಬೇಕಂದ್ರೆ TETಯಲ್ಲಿ 90 ಅಲ್ಲ, ಎಷ್ಟು ಬರಬೇಕು ಮಾರ್ಕ್ಸು? 135 ಬರಬೇಕು. 135 ಬಂದರೆ ನಮ್ದು ಏನಾಗುತ್ತೆ, ಆವಾಗ 18 ಆಗುತ್ತೆ. 135 ಮಾರ್ಕ್ಸ್ ಬಂದರೆ ಇಲ್ಲಿದೆ ನೋಡಿರಿ, ನಮ್ದು 18 ಮಾರ್ಕ್ಸ್ TETಯಲ್ಲಿ ಬರಬೇಕಂದ್ರೆ ನಮಗೆ ಎಷ್ಟು ಮಾರ್ಕ್ಸ್ ಬರಬೇಕು? 135 ಮಾರ್ಕ್ಸ್ ಬರಬೇಕು. 18 ಮಾರ್ಕ್ಸ್ ಬರಬೇಕಂದ್ರೆ, 18 ಸಮಥಿಂಗ್ ಅಂದರೆ ಇಲ್ಲಿದೆ ನೋಡಿರಿ. ನೆಕ್ಸ್ಟು 18ರ ಮೇಲೆ ಬರಬೇಕಂದ್ರೆ 140, 145. ಅಷ್ಟು ಇಲ್ಲಪ್ಪ ಅಂತ ನಾವು ಅಂದ್ಕೊಳಂಗಿಲ್ಲ. ನಾವು ಎಲ್ಲಿವರೆಗೂ ಟ್ರೈ ಮಾಡಬೇಕು? 125 ಬಂದ್ರೂ 16 ಆಗುತ್ತೆ. ಫುಲ್ ಎಫರ್ಟನ್ನು ಹಾಕ್ಕೊಂಡು ಮಾಡಬೇಕು. ನಾವು ಓದಲೇಬೇಕು ಅಂತ ಚಾಲೆಂಜ್ ಇಟ್ಕೊಂಡು ಮಾಡಿದರೆ ಯಾವುದನ್ನು ದೊಡ್ಡದಾಗಲ್ಲ ಅಂತ ನನ್ನ ಇಂಟೆನ್ಷನ್ನು. TET ಎಷ್ಟು ಮಾರ್ಕ್ಸ್ ಮಾಡ್ಕೋಬೇಕು? 12% ಬರುತ್ತೆ. 90 ಬಂದರೆ ಏನಾಗುತ್ತೆ? 12 ಬರುತ್ತೆ. ಇದು 36 ಆಗಿದೆ. ಹಾಗೆ ಅದು ಒಂದು 36, ಯಾವುದು ಬ್ಯಾಕಪ್ ಪರ್ಸೆಂಟೇಜು 36, GPSTR 35. 36 35 ಎರಡನ್ನು ಸೇರಿಸಿದರೆ ಏನಾಗುತ್ತೆ? 71 ಆಗುತ್ತೆ. ಆದರೆ ಇಷ್ಟು ಸಾಕಾಗಲ್ಲ. ನಾನು ಹೇಳಿದ್ನಲ್ಲ, ನನ್ನ ಫ್ರೆಂಡಿಂದೊಬ್ಬರು ಪಾಪ 73ಏನೋ 75 ಇತ್ತು ಸೋಷಿಯಲ್ ಸಬ್ಜೆಕ್ಟ್ನವ್ರದ್ದು.
ಸರೋಜ ಅಂತಂದು ಹೇಳಿ. ಅವರು ಲಾಸ್ಟ್ 1:2ದಲ್ಲಿ ಅವ್ರ ಹೆಸರು ಬಂತು, ಆದರೆ 1:1ನಲ್ಲಿ ಅವ್ರ ಹೆಸರು ಹೋಗಿಬಿಡ್ತು. ಹೀಗೆಲ್ಲ ಆದರೆ ತುಂಬ ಬೇಜಾರಾಗುತ್ತೆ. ನಾವು ಏನು ಮಾಡಬೇಕಂದ್ರೆ, ನಮ್ದು ಆಗಬೇಕಪ್ಪ, ಓದಬೇಕಾದ್ರೇ ಇನ್ನೊಂದು ಸ್ವಲ್ಪ ಓದಬೇಕಿತ್ತಲ್ಲ ಅನ್ನಿಸ್ತಾ ಇರ್ತದೆ. ಪ್ರತಿಯೊಬ್ಬರಿಗೂ ಅನಿಸುತ್ತೆ ರೀ, ಇನ್ನೊಂದು ಚೂರು ಎಫರ್ಟ್ ಮಾಡಿದರೆ ಚೆನ್ನಾಗಿತ್ತಲ್ಲ. ಈಗ ನಮಗೆ ಅನಿಸುತ್ತೆ ಡಿಗ್ರಿ ನಮ್ಮ ಜೂನಿಯರ್ಸ್ ಎಲ್ಲ ಈಗೆಲ್ಲ ನೀವು ನೋಡಿರಬೇಕು, ನಮ್ಮ ಜೂನಿಯರ್ಸ್ದೆಲ್ಲ 73ಯಿಂದ 93ದಿಂದ 95 ಅಂತ ಹೇಳ್ತಿರ್ತಾರೆ. ನಾವೆಲ್ಲ ಏನು ಮಾಡಿದ್ವಿ, 85ಗೆ ಸುಸ್ತಾಗ್ಬಿಟ್ವಿ. ಹಾಗಾಗಿ ಇನ್ನೂ ಚೆನ್ನಾಗಿ ಓದಿದರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ ಅಂತ ಅನ್ನಿಸ್ತಾ ಇರ್ತೈತಿ. ಇನ್ನೂ ಒಂದೇ ಹೇಳ್ತಾ ಇರೋದು ಏನು, ಒಂದು ಟಾರ್ಗೆಟನ್ನು ಇಟ್ಕೊಂಡು ಓದಿರಿ, ಒಂದು ರೇಂಜನ್ನು ಇಟ್ಕೊಂಡು ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ರೇಂಜನ್ನು ಇಟ್ಕೊಂಡು ಓದಿರಿ. ಯಾವುದನ್ನು ಆಗಲ್ಲ ಅಂತ ಅನ್ಕೊಳಕ್ಕಾಗಲ್ಲ. ಆಮೇಲೆ ಭಯ ಪಟ್ಕೊಳಕ್ಕೆ ಹೋಗಬೇಡ್ರಿ. ಮೊನ್ನೆ ಇನ್ನು ನಮ್ಮ GPSTR ಬ್ಯಾಚಲ್ಲೇ ಯಾರೋ ಒಬ್ಬರು ಅಗ್ರಿಗೇಟು 68 ಆಗಿದೆ. ಇದು ಯಾವುದು ಟೋಟಲ್ ಅಗ್ರಿಗೇಟ್, ಇದೇನೈತಲ್ಲ ನಾನು 71 ತೋರಿಸ್ತಾ ಇತ್ತನಲ್ಲ, 68 ಆಗಿದೆ. ಅವರೆಲ್ಲ ಲಕ್ಕಿ ಗೊತ್ತಾ, ಅವ್ರದ್ದೆಲ್ಲ ಎಷ್ಟು 230 ರ್ಯಾಂಕಿಂಗ್ ಅವ್ರದ್ದು. ನಾವೆಲ್ಲ 19ನೇ ರ್ಯಾಂಕಿಂಗ್ ಹೇಳ್ಕೊಂಡು ಅಡ್ಡಾಡ್ತೀವಿ. 230 ರ್ಯಾಂಕಿಂಗು, 68% ಆಯಿತು ಗ್ರ್ಯಾಂಡ್ ಟೋಟಲು. ಅವರೆಲ್ಲ ಜಾಬಿಗೆ ಸೇರ್ಕೊಂಡ್ಬಿಟ್ರು. ಲಕ್ ಹೇಳೋಕ್ಕಾಗ್ತಿರಂಗಿಲ್ಲ. ಡಿಪ್ರೆಷನ್ನಿಗೆ ಹೋಗಬೇಡ್ರಿ, ಏನಪ್ಪ ಇವ್ರು ಇಷ್ಟು ಮಾರ್ಕ್ಸ್ ಹೇಳ್ತಿದ್ದಾರೆ, ನಾವು 90 ಮೇಲೆ ಮಾಡಬೇಕಿತ್ತು ಅನ್ನೋದೇನಿಲ್ಲ. ಅದು ಇಲ್ಲಕ್ಕೂ ಪರವಾಗಿಲ್ಲ, ನಿಮ್ಮ ಕೈಯಲ್ಲಿರೋದನ್ನು ನಾನು ನಿಮಗೆ ಡಿಸಪಾಯಿಂಟ್ ಮಾಡ್ತಾ ಇಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ. ನಿಮ್ಮ ಕೈಯಲ್ಲಿರೋದನ್ನು ನೀವೇನು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಬಿಡೋಕ್ಕೆ ಹೋಗಬೇಡ್ರಿ. ಅದನ್ನು 100% ಟ್ರೈ ಮಾಡಿಕೊಂಡು ನೀವು ಕ್ಯಾಚ್ ಮಾಡೋಕ್ಕೆ ನೋಡಿರಿ ಅಂತ ಹೇಳ್ತಾ ಇದ್ದೀನಿ. ನಂದು ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಏನೋ ವೇರಿಯೇಷನ್ ಆಗಿತ್ತು, ಅದನ್ನು ಸ್ವಲ್ಪ ಕ್ಲಿಯರ್ ಮಾಡ್ಕೊಳಕ್ಕಾಗಿ ಇದನ್ನು ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ಸಬ್ಸ್ಕ್ರೈಬ್ಸ್ ಇನ್ನೂ ಹೆಚ್ಚಿಗೆ ಆಗಿರಿ. ಇದನ್ನು TETದು ಇನ್ನೊಂದು ಸರಿ ನಾನು ಹೇಳಿ ಬಯಸಬೇಕು ಅಂತಂತೇಳಿ TET near ಬಂದಿದೆ, ಮಾಡಿಕೊಂಡ್ರೆ ಒಂಚೂರು ಚೂರು ಚೂರು ಜಾಸ್ತಿ ಹಾಕ್ಕೊತ ಹೋದರೆ ಏನು ಲಾಸ್ ಇಲ್ಲಲ್ಲ, ಹೌದಿಲ್ಲ? ಇದು ಒಂಚೂರು ಜಾಸ್ತಿ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ ಅಂತಂದು ಹೇಳ್ತಾ ಇದ್ದೀನಿ. ಇದನ್ನ ನಂತರ ಏನು ಮಾಡೋಕ್ಕಾಗಲ್ಲಲ್ಲ, ಈಗ ಇದನ್ನು ಪದೇ ಪದೇ ಬರೀಲಿಕ್ಕಾಗಲ್ಲ, ಆದರೆ ಇದನ್ನು ಬರಿಬೋದು ನಾವು, ಯಾವುದನ್ನು, TETನ. ಹಾಗಾಗಿ ನಿಮ್ಮ ಕೈಯಲ್ಲಿದೆ, ಇದನ್ನು ಚೆನ್ನಾಗಿ ಮಾಡಿಕೊಳ್ರಿ ಅಂತ ಹೇಳ್ತಾ, ಒಂಚೂರು ಕರೆಕ್ಷನ್ ಆಗಿದೆ, ಆ ಕರೆಕ್ಷನ್ನ ಕ್ಲಿಯರ್ ಮಾಡಿಕೊಡ್ರಿ. ಏನಾದರೂ ಮತ್ತೆ ಡೌಟ್ಸ್ ಇದ್ದರೆ ಇನ್ನು ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ಮೆಸೇಜ್ ಮಾಡಿರಿ, 100% ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಚೆನ್ನಾಗಿ ಓದ್ರಿ, ಆದರೆ ನಿಮ್ಮ ಗುರಿ ಇಟ್ಕೊಂಡು ಓದ್ರಿ. ನಾನು ಎಷ್ಟು ಮಾಡಬೇಕು ಪರ್ಸೆಂಟೇಜ್ ಅಂತಂದು ಒಂದು ಗುರಿ ಇಟ್ಕೊಂಡು ಓದ್ರಿ ಅಂತ ಹೇಳ್ತಾ, all the best, read well. ಮತ್ತೊಂದು ವಿಡಿಯೋ ಜೊತೆಗೆ ಜಾಯ್ನ್ ಆಗ್ತೀನಿ. ಬಾಯ್.